ಇದು ನಿಮ್ಮ channel Star Kannada News. The Devil ಚಿತ್ರತಂಡದಿಂದ ಶುರುವಾಗ್ತಾ ಇದೆ non stop promotion. The Devil ಒಂದರ ಹಿಂದೆ ಮತ್ತೊಂದು ರೂಪಿಸಿರುವ ಪ್ಲಾನ್ ಅಂತ ಏನ್ ಗೊತ್ತಾ? Challenging star Darshan D boss Darshan ರವರ ಅಭಿಮಾನಿಗಳ ಎಚ್ಚರಿಕೆ ಮಾಡಿದ the devil ಚಿತ್ರತಂಡ. ಹಾಗಾದ್ರೆ ಈ ಸಂದರ್ಭದಲ್ಲಿ ಅವರು ಮಾಡ್ತಾ ಇರೋದಾದ್ರೂ ಏನು? ಡಿಸೆಂಬರ್ 12 ಸಮೀಪ ಆಗ್ತಾ ಇದ್ದಂತೆಯೇ ನಿದ್ರೆಯಿಂದ ಎದ್ದ the devil ಚಿತ್ರತಂಡ ಒಂದಲ್ಲ ಎರಡಲ್ಲ. ಹಾಗಾದ್ರೆ ಚಿತ್ರತಂಡದ ಪ್ಲಾನ್ ಲಿಸ್ಟ್ ಎಷ್ಟು ನಿಮಗೆ ಗೊತ್ತಾ? ಹಮ್ಮಿಕೊಂಡಿರುವ ಪ್ಲಾನ್ಗಳೇನು, ಕಾರ್ಯಕ್ರಮಗಳೇನು? ಡಿ ಬಾಸ್ Darshan ಅವರ ಅನುಪಸ್ಥಿತಿಯಲ್ಲಿ the devil ಆರ್ಭಟಕ್ಕೆ ನಡೀತಾ ಇರೋ ಸಿದ್ಧತೆ ಏನು? ಇವೆಲ್ಲವನ್ನ ನೋಡೋಣ ಬನ್ನಿ ಸ್ನೇಹಿತರೆ. ಡಿ ಬಾಸ್ Darshan ರವರ the devil 12-12-2025ಕ್ಕೆ, ಅಂದರೆ 12ರ ಡಿಸೆಂಬರ್ 2025ಕ್ಕೆ ತೆರೆಗಪ್ಪಳಿಸ್ತಾ ಇದೆ. ಕಾಮ್ಕ ರೇಣುಕಾ ಸ್ವಾಮಿಯ ಕೊಲೆ ಕೇಸ್ನಲ್ಲಿ ಡಿ ಬಾಸ್ Darshan ರವರು ಸಿಲುಕಿಕೊಂಡಿರೋ ನೋವಿನಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅಭಿಮಾನಿಗಳ ಕೋಟಿ ಕೋಟಿ ಹೃದಯಗಳಿಗೆ ತಂಪೇರಲು ಬರ್ತಾ ಇದೆ the devil. 12-12-2025ಕ್ಕೆ ಚಿತ್ರತೆರೆಗೆ ಬರ್ತಾ ಇದ್ರು ಸಹ ಚಿತ್ರತಂಡ ಚಿತ್ರದ ಪ್ರಮೋಷನ್ ವಿಷಯದಲ್ಲಿ ಇನ್ನೂ ಸಹ ಆಮೆ ನಡಿಗೆ ಇಡ್ತಾನೆ ಇತ್ತು. ಅಫ್ಕೋರ್ಸ್ ಡಿ ಬಾಸ್ Darshan ರವರ ಹೆಸರಲ್ಲೇ ಪ್ರಮೋಷನ್ ಇತ್ತು. ಆದ್ರೆ ಈ ಚಿತ್ರ ಇದೀಗ ಅಭಿಮಾನಿಗಳ ಪಾಲಿಗೆ ಕೇವಲ ಒಂದು ಸಿನಿಮಾ ಅಲ್ಲ. ಡಿ ಬಾಸ್ ವಿರೋಧಿಗಳಿಗೆ Darshan ಅಂದ್ರೆ ಏನಂತ ತೋರಿಸೋ ಮತ್ತು ಅವರ ಅಭಿಮಾನಿಗಳ ಶಕ್ತಿ ಏನಂತ ತೋರಿಸೋ ಸುವರ್ಣ ಅವಕಾಶ ಇದಾಗಿದೆ. ಹಾಗಾದ್ರೆ ಇದೀಗ ಚಿತ್ರತಂಡದ ಬಗ್ಗೆ ಅಭಿಮಾನಿಗಳು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಕೇವಲ ಒಂದೆರಡು ಫೋಟೋಗಳನ್ನು ಹಂಚಿಕೊಂಡಿರುವ ಚಿತ್ರತಂಡ ಇಲ್ಲಿಯವರೆಗೂ ಎರಡು ಹಾಡುಗಳನ್ನ ಬಿಡುಗಡೆ ಮಾಡಿದೆ. ಅದರಲ್ಲಿ ಇದ್ರೆ ನೆಮ್ಮದಿಯಾಗಿರ್ಬೇಕು, ಇನ್ನೊಂದು ಒಂದೇ ಒಂದು ಸಲ. ಆದ್ರೆ ಇನ್ನು ಮುಂದೆ ಚಿತ್ರತಂಡ ನಿರಂತರವಾಗಿ ನಿರಂತರವಾಗಿ the devil ಸಿನಿಮಾದ ಪ್ರಮೋಷನ್ ಅಲ್ಲಿ ತೊಡಗಲಿದೆ. ಈಗ ಸುದ್ದಿಗಳು ಹರಿದಾಡುತ್ತಿವೆ. ಇನ್ನು ಕೆಲವೇ ದಿನಗಳಲ್ಲಿ ಒಂದರ ಹಿಂದೆ ಮತ್ತೊಂದರಂತೆ ಪ್ರೋಗ್ರಾಂಗಳನ್ನ ಹಮ್ಮಿಕೊಂಡಿದೆ ಚಿತ್ರತಂಡ ಅಂತ ಹೇಳಬಹುದು. ಎಲ್ಲಿದೆ ನೋಡಿ ಅದರ ಲಿಸ್ಟ್. ಮೊದಲನೇದಾಗಿ ಈ ಸಿನಿಮಾದ ಮೂರನೇ ಲಿರಿಕಲ್ ಸಾಂಗ್ ಅನ್ನ ಬಿಡುಗಡೆ ಮಾಡ್ತಾ ಇದೆ ಸಿನಿಮಾ ತಂಡ. ನಂಬರ್ 2 ಕ್ಯಾರೆಕ್ಟರ್ ಪೋಸ್ಟರ್ಸ್, ಅಂದ್ರೆ ಈ ಸಿನಿಮಾದ ಪ್ರಮುಖ ಕ್ಯಾರೆಕ್ಟರ್ಗಳ ಫೋಟೋಸ್ ಗಳನ್ನ ಅನಾವರಣ ಬಿಡುಗಡೆ ಮಾಡ್ತಾ ಇದೆ the devil ಚಿತ್ರತಂಡ. ನಂಬರ್ 3 ನಾಲ್ಕನೆಯ video song. Number 4 official trailer. ಇಲ್ಲಿವರೆಗೂ the devil ಚಿತ್ರದ ಟೀಸರ್ ಮಾತ್ರ ಬಿಡುಗಡೆ ಮಾಡಿತ್ತು ಚಿತ್ರತಂಡ. ಹಾಗಾದ್ರೆ ಇದೀಗ ಡಿ ಬಾಸ್ Darshan ರವರ ಅಭಿಮಾನಿಗಳಿಗೆ ಡೆವಿಲ್ ಚಿತ್ರದ ಟ್ರೈಲರ್ ನೋಡಲು ಕಾಯ್ತಾ ಇದ್ದಾರೆ ಅನ್ಬೋದು. ಅದನ್ನು ಸಹ ಇದೀಗ ಚಿತ್ರತಂಡ ಬಿಡುಗಡೆ ಮಾಡ್ತಾ ಇದೆ. ನಂಬರ್ 5 ಪ್ರೆಸ್ ಮೀಟ್ಗಳು. ಈ ಸಂದರ್ಭದಲ್ಲಿ ಡಿ ಬಾಸ್ Darshan ರವರು ಇಲ್ಲದೆ ಇದ್ರೂ ಸಹ ಈ ಚಿತ್ರತಂಡದ ಉಳಿದ ತಾರಾ ಬಳಗ ಮತ್ತು ತಂತ್ರಜ್ಞರುಗಳು ಈ ಸಿನಿಮಾದ ಪ್ರೆಸ್ ಮೀಟ್ ಅನ್ನು ಮಾಡಿ ಈ ಚಿತ್ರದ ಪ್ರಮೋಷನ್ ಅನ್ನ ಬೇರೆ ಲೆವೆಲ್ಗೆ ತಗೊಂಡೋಗ್ತಾ ಇದ್ದಾರೆ. Number 6 release event in Bangalore, ಅಂದ್ರೆ ಬೆಂಗಳೂರಿನಲ್ಲಿ ದೊಡ್ಡ ಮಟ್ಟದಲ್ಲಿ the devil ಚಿತ್ರದ ರಿಲೀಸ್ ಇವೆಂಟ್ ನ ಆಯೋಜನೆ ಮಾಡಲಿದ್ದಾರೆ. ಇದೆಲ್ಲ ಪ್ಲಾನ್ ಅನ್ನು ಸಹ ಇಟ್ಕೊಂಡಿದ್ದಾರೆ. ಕೊನೆಯದಾಗಿ the devil ಚಿತ್ರದ ಪ್ರಮುಖರು ಮಾಧ್ಯಮಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಸಂದರ್ಶನವನ್ನು ನೀಡುವ ಮುಖಾಂತರ The devil ಚಿತ್ರದ ಪ್ರಮೋಷನ್ ಅನ್ನ ವೇಗವನ್ನ ಹೆಚ್ಚಿಸ್ತಾ ಇದ್ದಾರೆ ಅಂತ ಹೇಳ್ಬೋದು ಈ ಸಂದರ್ಭದಲ್ಲಿ. ಹೀಗೆ ಒಂದರ ಹಿಂದೆ ಮತ್ತೊಂದರಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಚಿತ್ರತಂಡ ಅಭಿಮಾನಿಗಳನ್ನ ದೊಡ್ಡ ಮಟ್ಟದಲ್ಲಿ ಸಿನಿಮಾ ಥಿಯೇಟರ್ಗೆ ಸ್ವಾಗತ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು the devil ಚಿತ್ರತಂಡ. ಸಿನಿಮಾ ಪ್ರಿಯರೇ, ಇದು ಈಗಿನ ಮಾಹಿತಿಯಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇದ್ರಿ Star Kannada News YouTube channel. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕಾಮೆಂಟ್ ಮೂಲಕ ತಿಳಿಸಿ ಎನ್ನುತ್ತಾ ಮತ್ತೆ ಮತ್ತೊಂದು ವಿಶೇಷವಾದಂಥ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.